Hello everyone, welcome to Shilpa vlogs. ಇವತ್ತು ನಾನು ನಿಮಗೆ ತುಂಬ ಈಸಿಯಾಗಿ ಕೃಷ್ಣ ಜನ್ಮಾಷ್ಟಮಿಗೆ ಕೃಷ್ಣಂಗೆ ಕಚ್ಚೆ ಹಾಕ್ತಾರಲ್ಲ, ಸೊ ಆ ಥರ ಮಕ್ಕಳನ್ನ ಹೇಗೆ ರೆಡಿ ಮಾಡೋದು, ಕಚ್ಚೆ ಹಾಕೋದು ತುಂಬ ಸಿಂಪಲ್ಲಾಗಿ ಕಚ್ಚೆ ಹಾಕೋದು ಯಾವ ಥರ ಅಂತ ಹೇಳ್ಕೊಡ್ತೀನಿ. ಹೌದು, ನನಗೂ ಗೊತ್ತಿರಲಿಲ್ಲ. ನಾನು ಸುಮ್ಮನೆ ಕುರ್ತೀಸ್ದು ಜುಬ್ಬ ಪೈಜಾಮ ಅದೆಲ್ಲ ಇರ್ತಿತ್ತಲ್ಲ, ಅದೇ ಪ್ಯಾಂಟ್ನ ಹಾಕ್ತಾಯಿದ್ದೆ. ಆದರೆ ಯಾವಾಗಲೂ ಒಂದೇ ಥರ ಯಾಕೆ ಅಂದ್ಬಿಟ್ಟು ಬೇರೆ ಟ್ರೈ ಮಾಡೋಣ ದುಪ್ಪಟ್ಟ ಅಂದ್ಬಿಟ್ಟು ಈ ಥರ ಟ್ರೈ ಮಾಡಿದೆ. ತುಂಬಾ ಚೆನ್ನಾಗಿ ಬರುತ್ತೆ. ಅದು ಕಾಂಬಿನೇಷನ್ ಇದ್ದರೆ ಗ್ರೀನ್ ಕಲರ್, ರಾಮ ಗ್ರೀನ್ ಆಗಿರ್ಬೋದು, ಅದರಲ್ಲಿ ತುಂಬ ಚೆನ್ನಾಗಿರುತ್ತೆ. ಈ ಥರ ಬಾರ್ಡ್ರ್ ವೆಲ್ಲ ತೊಗೊಂಡು ಮೊದಲು ಆ ಕಡೆ ಈ ಕಡೆ ಒಂದು ದೊಡ್ಡದಾಗಿರುವ ಬಾರ್ಡರ್ ವೆಲ್ನ ತೊಗೋಬೇಕು, ದೊಡ್ಡದಾಗಿರೋದು. ಅದಾದರೆ ತುಂಬಾ ಚೆನ್ನಾಗಿರುತ್ತೆ. ಅದನ್ನು ಮಧ್ಯೆ ಕಟ್ಬಿಟ್ಟು ಆ ಕಡೆ ಈ ಕಡೆ ಎಡ್ಜ್ ಬರುತ್ತಲ್ಲ, ಅದನ್ನು ನಾವು ಬಿಟ್ಕೋಬೇಕಾಗತ್ತೆ. ಅದಾದಮೇಲೆ ಅದನ್ನ ಕಾಲು ಕೆಳಗಡೆಯಿಂದ ಈ ಥರ ತೊಗೊಂಡು ಇನ್ನು ಹಿಂದ್ಗಡೆಯಿಂದ ಅದನ್ನು ನೆರಿಗೆ ಹಾಕಬೇಕು. ಈ ಥರ ನೆರಿಗೆ ಹಾಕಿ ಮುಂದಕ್ಕೆ ಹಾಕಬೇಕು, ಮುಂದಕ್ಕೆ ಸಿಕ್ಸ್ಬೇಕಷ್ಟೇ. ನೀವು ಪಿನ್ ಬೇಕಾದರೆ ಹಾಕ್ಬೋದು, ನಾನು ಹಾಗೆ ಹಾಕಿದ್ದೀನಿ. ನನ್ನ ಮಗನಿಗಂತೂ ಅದು ತುಂಬ ಇರಿಟೇಟ್ ಆಗ್ತಾಯಿತ್ತು, ಚುಚ್ಚುತ್ತೆ ಅಮ್ಮ ಅಂತ ಹೇಳ್ತಾ ಇದ್ದ. ಸೊ ನಾನು ಇದನ್ನು ವೀಡಿಯೋಗೋಸ್ಕರ ಅಷ್ಟೇ ಅಲ್ವಾ ಮಾಡ್ತಾಯಿದ್ದಿದ್ದು, ನಾನು ಟ್ರೈ ಮಾಡೋಣ ನೆಕ್ಸ್ಟ್ ಹೇಗೂ ಅವನಿಗೆ ಮಂಡೇ ಇದೆ ಸ್ಕೂಲಲ್ಲಿ ಫಂಕ್ಷನ್ನು, ಅದಕ್ಕೂ ಮಂಡೇ ಅವನಿಗೆ ಫಂಕ್ಷನ್ ಇದೆ ಸ್ಕೂಲಲ್ಲಿ ಕೃಷ್ಣ ಜನ್ಮಾಷ್ಟಮಿ, ಅದಕ್ಕೂ ಟ್ರೈ ಮಾಡ್ದಂಗೆ ಆಗುತ್ತೆ ಅಂದ್ಬಿಟ್ಟು ಈ ಥರ ಸುಮ್ಮನೆ ಸಿಂಪಲಾಗಿ ಈ ಥರ ಆಗುತ್ತಾ ಇಲ್ವಾ ಟ್ರೈ ಮಾಡೋಣ ಒಂದ್ಸಲ ಯಾವುದಕ್ಕೂ ಅಂತ ಟ್ರೈ ಮಾಡಿದ್ದಷ್ಟೇ. ತುಂಬ ಚೆನ್ನಾಗಿ ಬರುತ್ತೆ. ಸೊ ಆ ಕಡೆ ಈ ಕಡೆ ನಾವು ಎಡ್ಜಸ್ ಏನು ಬಿಟ್ಟಿರ್ತೀವಿ ಅದನ್ನು ಹಿಂದ್ಗಡೆಯಿಂದ ತೆಗೆದು ಮುಂದೆ ನೆರಿಗೆ ಮಾಡಿ ಹಾಕಿದ್ರೆ ಸಾಕು, ಕೃಷ್ಣಂದು ಕಚ್ಚೆ ರೆಡಿ ಆಗುತ್ತೆ. ಇಷ್ಟು ಸಿಂಪಲ್ ಅಂತ ನಂಗೆ ನಿಜವಾಗ್ಲೂ ಗೊತ್ತಿರಲಿಲ್ಲ, ತುಂಬ ಚೆನ್ನಾಗಾಗುತ್ತೆ. ತುಂಬ ಅಂದರೆ ತುಂಬಾ ಸಿಂಪಲ್ಲಾಗಿ ಹಾಕ್ಬೋದು. ಅದರಲ್ಲೂ ತುಂಬ ಹೈಲೈಟ್ ಆಗಿರುವಂಥ ಡಾರ್ಕ್ ಕಲರ್ಗಳಿರುತ್ತಲ್ಲ, ಅದರಲ್ಲಿ ಹಾಕಿದ್ರೆ ತುಂಬಾ ಚೆನ್ನಾಗಿರುತ್ತೆ. ಬ್ಲೂ ಆಗಿರ್ಬೋದು, ಗ್ರೀನ್ ಆಗಿರ್ಬೋದು, ರೆಡ್ಡು ಎಲ್ಲೋ ಅಂತೂ ಇವಾಗೆಲ್ಲ ಕಾಮನ್ ಆಗಿಬಿಟ್ಟಿದೆ. ಆದರೆ ತುಂಬ ರಾಮ ಗ್ರೀನ್ ಆಗಿರುತ್ತೆ ನೋಡಿ, ರಾಮ ಗ್ರೀನ್ ಆಗಿರ್ಬೋದು, ಬ್ಲೂ, ಅದು ತುಂಬ ಮಕ್ಕಳಿಗೆ ಚೆನ್ನಾಗಿ ಕಾಣುತ್ತೆ. ಸೊ ಆ ಥರ ನೀವು ಟ್ರೈ ಮಾಡಿ. ಇನ್ನು ನಾನು ಪೇಟ ಎಲ್ಲ ಮನೇಲೇ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಆ ವಿಡಿಯೋನ ನಾಳೆ ನಾಡಿದ್ದಷ್ಟರಲ್ಲಿ ಅಪ್ಲೋಡ್ ಮಾಡ್ತೀನಿ. ಇದು ಕಚ್ಚೆ ಮಾತ್ರ ಅಪ್ಲೋಡ್ ಮಾಡಿರೋದು. ಈ ಒಂದು ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ಲೈಕ್ ನೀಡಿ. ನನ್ನ ಮಗ ಅಂತೂ ಅವನು ಅಮ್ಮ ಬಿಚ್ಚು ಬೇಗ ಅಂತ ಹೇಳ್ತಿದ್ದ, ಅವ್ನಿಗೆ ಇದೆಲ್ಲ ಇಷ್ಟನೇ ಆಗಲ್ಲ. ಸೊ ಅವ್ನು 2 ನಿಮಿಷ ನಿಂತಿರೋದೇ ಹೆಚ್ಚು ಹೇಳಬೇಕು ಅಂತ ಅಂದರೆ. ಸೊ ಈ ಥರ ಎಷ್ಟು ತುಂಬ ಸಿಂಪಲ್ಲಾಗಿ ಈ ಥರ ಮಾಡ್ಬೋದು ಕಚ್ಚೆ ಅಂತ ತೋರಿಸ್ದೆ. ಈ ಒಂದು ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ.